ಪೋರ್ಟ್ ಆಂಡ್ ಕೊಲಾಬಾ ವೆಲ್ಫೇರ್ ಸೊಸೈಟಿ ಮುಂಬೈ ಆರ್ಥಿಕವಾಗಿ ಹಿಂದುಳಿದ ಮಕ್ಕಳ ಶಿಕ್ಷಣಕ್ಕೆ ಸಹಾಯ ಮಾಡುವ ಉದ್ದೇಶದಿಂದ ಹುಟ್ಟಿಕೊಂಡ ಒಂದು ಸಂಸ್ಥೆಯಾಗಿದೆ ಸಂಸ್ಥೆಯು ಪ್ರತಿ ವರ್ಷ ಮುನ್ಸಿಪಲ್ ಶಾಲೆಯ ಹಾಗೂ ರಾತ್ರಿ ಶಾಲಾ ಮಕ್ಕಳಿಗೆ ನೋಟ್ಬುಕ್ ವಿತರಿಸುತ್ತಾ ಬರುತ್ತಿದೆ ಈ ಬಾರಿಯ ಪುಸ್ತಕ ವಿತರಣಾ ಕಾರ್ಯಕ್ರಮವು ಜೂನ್ ಇಪ್ಪತ್ತೆರಡರಂದು ಕೋಟೆ ಮುಂಬಯ ಬಜಾರ್ ಗೇಟ್ ಸ್ಟ್ರೀಟ್ನ ಆರ್ಯ ಸಮಾಜದ ಸಭಾಗೃಹದಲ್ಲಿ ನಡೆಯಿತು ಮುಖ್ಯ ಅತಿಥಿಗಳಾಗಿ ಜೆಜೆಸಿ ನಾರ್ತ್ ಈಸ್ಟ್ ಮುಂಬಯ ರಮೇಶ್ ಭಾಯ್ ಮೊರಾಬಿಯಾ ಸಮಾಜ ಸೇವಕ ಸಂಘಟಕ ದೀಪಕ್ ಭಾಯ್ ಕಪಾಡಿಯಾ ಚೇಂಬೂರು ಕರ್ನಾಟಕ ಹೈಸ್ಕೂಲ್ನ ಮಾಜಿ ಮುಖ್ಯ ಆಡಳಿತಾಧಿಕಾರಿ ಸುರೇಶ್ ಸುವರ್ಣ ಗೌರವ ಅತಿಥಿಯಾಗಿ ನ್ಯಾಯವಾದಿ ಜ್ಯೋತ್ಸ್ನಾ ಪುತ್ರನ್ ಹೋಟೆಲ್ ಉದ್ಯಮಿ ಪ್ರಶಾಂತ್ ಅಮೀನ್ ಆರ್ಯ ಸಮಾಜದ ಪುರೋಹಿತ ಧರ್ಮವೀರ ಶಾಸ್ತ್ರಿ ಪಾಲ್ಗೊಂಡಿದ್ದರು ರಮೇಶ್ ರಮೇಶ್ಭಾಯಿ ಮೊರಾಬಿಯಾ ಸುರೇಶ್ ಸುವರ್ಣ ಜ್ಯೋತ್ಸ್ನಾ ಪುತ್ರನ್ ವಿದ್ಯಾರ್ಥಿಗಳನ್ನುದ್ದೇಶಿಸಿ ಮಾತನಾಡಿದರು या इशारे से काम करते हैं जो प्रोफेसर से पढ़ा किताबों का है इसलिए मेरे एफएसडी मेरे साथी मां मान के तो दुनिया में सबसे बड़ा काम है जो सबसे लोग हैं आज पढ़े हैं इसलिए जो डॉक्टर होगा आपको हीरो होगा कोई बड़े-बड़े उच्च लोग सकते हैं ऐसा मैं समझता हूं तो मैं तो आपको प्रणाम बोल एंकोलावा रहे एसओसी सोसाइटी का की روان हुआ है कैनिस के पैंसठ साल पहले उन दिनों में मुंबई के साथ शहर में काफी सारा ऐसे बस्ती था जहां इकोनॉमिकली के लिए आर्थिक परिस्थिति में और जो तांगली थे, थे, थे उनके बच्चों का स्कूल के जो और

उनमें जो पर्दे थे उनको टेक्स्ट बुक डिस्ट्रीब्यूट करने का काम शुरुआत किया ये जो आपके बीच में येलो शर्ट पे जो खड़े हैं ये वॉलंटियर्स हैं ये करीब करीब 300 के नंबर में हैं जो मुंबई शहर के आसपास के जितने भी सभागृह हैं जितने भी कार्यक्रम होता है उन कार्यक्रमों में उस सभागृह में ये अपने

ಬಳಿಕ ವೇದಿಕೆಯ ಗಣ್ಯರು ಮಕ್ಕಳಿಗೆ ನೋಟ್ಬುಕ್ ವಿತರಣೆ ಮಾಡಿದರು ಪೋರ್ಟ್ ಪರಿಸರದ ಮುನ್ಸಿಪಾಲ್ ಮತ್ತು ರಾತ್ರಿ ಶಾಲಾ ಮಕ್ಕಳಿಗೆ ಸುಮಾರು ಮೂರು ಸಾವಿರದ ಪುಸ್ತಕಗಳನ್ನು ನೀಡಲಾಯಿತು ವೇದಿಕೆಯಲ್ಲಿ ಪೋರ್ಟ್ ಅಂಡ್ ಕೊಲಾಬಾ ವೆಲ್ಫೇರ್ ಸೊಸೈಟಿಯ ಆಡಳಿತ ಟ್ರಸ್ಟಿ ಜಿ ಎನ್ ಕುಂದರ್ ಗೌರವ ಅಧ್ಯಕ್ಷ ಎಂ ಎಸ್ ಕೇವ್ಟೆ ಗೌರವ ಕಾರ್ಯದರ್ಶಿ ಎಸ್ ಎಸ್ ದೇವಡಿಗ ಗೌರವ ಕೋಶಾಧಿಕಾರಿ ವಿಲಾಸ್ ಶೇರ್ಕೆ ಉಪಸ್ಥಿತರಿದ್ದರು ರವಿ ಪಂಗೇರ ಮತ್ತು ಸಮಿತಿಯ ಸದಸ್ಯರು ಕಾರ್ಯಕ್ರಮದ ಯಶಸ್ಸಿಗೆ ಶ್ರಮಿಸಿದರು ಕಲಾವಿದ ಕಲಾ ಸಂಘಟಕ ಮನೀಶ್ ಶಾ ಕಾರ್ಯಕ್ರಮ ನಿರೂಪಿಸಿ ವಂದಿಸಿದರು ಪ್ರಾರಂಭದಲ್ಲಿ ಮನೀಶ್ ಶಾ ಮಕ್ಕಳ ಬುದ್ಧಿಮತ್ತೆಯನ್ನ ಪರೀಕ್ಷಿಸುವ ಸ್ಪರ್ಧೆಯನ್ನು ನಡೆಸಿಕೊಟ್ಟರು కన్నడ భవన హై స్కూల్ మాడిదరు. ಹಗಲಿನಲ್ಲಿ ಕಚೇರಿಯಲ್ಲಿ ದುಡಿಯುತ್ತಾ ರಾತ್ರಿ ಮತ್ತು ಬಿಡುವಿನ ವೇಳೆಯಲ್ಲಿ ಮುಂಬೈ ಹಾಗೂ ಉಪನಗರಗಳ ಸಭಾಗೃಹಗಳಲ್ಲಿ ಸ್ವಯಂ ಸೇವಕರಾಗಿ ಸೇವೆ ಸಲ್ಲಿಸಿ ತಮ್ಮ ಸಂಪಾದನೆಯ ಸ್ವಲ್ಪ ಭಾಗವನ್ನು ಬಡ ಮಕ್ಕಳ ಶಿಕ್ಷಣಕ್ಕಾಗಿ ವಹಿಸುತ್ತಿರುವ ಫೋರ್ಟ್ ಆ್ಯಂಡ್ ಕೊಲಾಬಾ ವೆಲ್ಫೇರ್ ಸೊಸೈಟಿ ಕಳೆದ ಅರವತ್ತೆಂಟು ವರ್ಷಗಳಿಂದ ಮಾಡುತ್ತಾ ಬಂದಿರುವ ಸೇವಾ ಕಾರ್ಯ ಶ್ಲಾಘನೀಯ ಸಂಸ್ಥೆಯ ಟ್ರಸ್ಟಿಗಳು ಪದಾಧಿಕಾರಿಗಳು ಸದಸ್ಯರು ದಾನಿಗಳು ಅಭಿನಂದನಾರ್ಹರು ಉಮೇಶ್ ಆಂಚನ್ ಜೊತೆ ವಾಣಿಪ್ರಸಾದ್ ಮುಂಬೈ ನ್ಯೂಸ್